ನೋಡಿ, ಇದು ಗೋಧಿ ಹಿಟ್ಟಲ್ಲಿ ಮಾಡಿರೋವಂಥ ತಂಬಿಟ್ಟಿದು. ನಾವು ಯಾವಾಗಲೂ ಜಾಸ್ತಿ ಅಕ್ಕಿ ಹಿಟ್ಟಲ್ಲೇ ಮಾಡೋದು ತಂಬಿಟ್ಟನ್ನು. ಈ ಗೋಧಿ ಹಿಟ್ಟಲ್ಲಿ ಮಾಡೋದ್ರೂ ತುಂಬ ಚೆನ್ನಾಗಿರ್ತದೆ. ಇವಾಗ ಗೋಧಿ ಹಿಟ್ಟಲ್ಲಿ ತಂಬಿಟ್ಟು ಯಾವ ಥರ ಮಾಡೋದು ಅಂತ ನೋಡೋಣ. ಇಲ್ಲೊಂದು ಬಾಣಲೆ ಇಟ್ಕೊಂಡು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇದು ತುಪ್ಪ ಕಾಯಬೇಕು ಸ್ವಲ್ಪ. ಈ ತುಪ್ಪ ಕಾಯ್ದಾದ ಮೇಲೆ ರವೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಚಿರೋಟಿ ರವೆ. ಇದು ನೂರು ಗ್ರಾಮ್ ಚಿರೋಟಿ ರವೆ ತೊಗೊಂಡಿದ್ದೀನಿ, ನೂರು ಗ್ರಾಮ್ ತುಪ್ಪ ತೊಗೊಂಡಿದ್ದೀನಿ, ನೂರೈವತ್ತು ಗ್ರಾಮಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಈ ರವೆನ ಫಸ್ಟು ಹುರ್ಕೊಳ್ತಾ ಇದ್ದೀನಿ, ಆಮೇಲೆ ಗೋಧಿ ಹಿಟ್ಟು ಸೇರಿಸ್ಕೋಬೇಕು. ನೋಡಿ, ಇದು ರವೆ ಸ್ವಲ್ಪ ಹುರಿದಾದ್ಮೇಲೆ ಇವಾಗ ಗೋಧಿ ಹಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಈ ಗೋಧಿ ಹಿಟ್ಟು ಸೇರಿಸಿದಾದ್ಮೇಲೆ ಸ್ಟವ್ನ ಫುಲ್ ಕಡಿಮೆ ಇಟ್ಕೊಂಡಿರಬೇಕು. ನೋಡಿ, ಇನ್ನೊಂದು ಸ್ವಲ್ಪ ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ಥರ ಹುರಿಬೇಕು. ನೋಡಿ, ಈ ಥರ ಕಲರ್ ಸ್ವಲ್ಪ ಚೇಂಜ್ ಆಗಿದೆ, ಬ್ರೌನ್ ಕಲರು. ಇವಾಗ ಚೆನ್ನಾಗಿ ಹುರಿದಿದೆ. ಫಸ್ಟು ರವೆ ಹಾಕ್ಕೊಂಡು ಸ್ವಲ್ಪ ಹುರಿದಾದ ಮೇಲೇ ಗೋಧಿ ಹಿಟ್ಟು ಸೇರಿಸ್ಕೊಬೇಕು. ಎರಡು ಒಂದೇ ಸರಿ ಸೇರಿಸ್ಕೊಂಡು ಹುರಿಯೋಕ್ಕೆ ಹೋಗಬಾರ್ದು. ಇಲ್ಲಿ ಸ್ವಲ್ಪ ಹಾಲು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಹಾಲು ಸೇರಿಸಿದಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಆಗಬೇಕು, ಇಲ್ಲಾಂದರೆ ಗಂಟಾಗಿ ಹೋಗ್ತದೆ. ಇದು ತಿರುಗಿಸ್ತಾ ಇರಬೇಕು. ನೋಡಿ, ಹಾಲು ಹಾಕಿದಾದ್ಮೇಲೆ ಚೆನ್ನಾಗಿ ತಿರುಗಿಸ್ಬೇಕು. ಇದು ಈ ಥರ ಸ್ವಲ್ಪ ಗಂಟಾದ್ರೂ ಅದು ಹುರಿತಾ ಎಲ್ಲ ಸರಿ ಹೋಗ್ತದೆ. ಹಂಗೂ ಏನಾರ ಸ್ವಲ್ಪ ಗಂಟು ಉಳ್ಕೊಂತು ಅಂದರೆ ಸ್ವಲ್ಪ ಜರಡಿ ಆಡ್ಕೋಬೋದು. ಇದು ಮಸ್ಕ್ ಮೆಲನ್ ಸೀಡ್ಸ್, ಇದು ಇದನ್ನು ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ನೋಡಿ, ಇದು ಇವಾಗ ಕರೆಕ್ಟಾಗಿ ಹುರಿದಾಗಿದೆ. ಹಾಲು ಹಾಕೋದ್ರಿಂದ ತುಂಬ ಉದುರು ಉದುರಾಗಿ ಆಗ್ತದೆ ಇದು ಗೋಧಿ ಹಿಟ್ಟು. ಒಂದು ಸ್ವಲ್ಪನೂ ನೈಸೇ ಇರಲ್ಲ, ಅದು ಅನಿಸೋದೇ ಇಲ್ಲ ಇದು ಗೋಧಿ ಹಿಟ್ಟು ಅಂತ. ಇಲ್ಲ ಒಣಗಿರೋದು ಶುಂಠಿ ಪೌಡ್ರನ್ನು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದು ಮಸ್ಕ್ ಮೆಲನ್ ಸೀಡನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಬೂರ ಸಕ್ಕರೆ, ಇದು ನೂರು ಗ್ರಾಮಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಬೂರ ಸಕ್ಕರೆ ಇಲ್ಲ ಅಂದರೆ ಮಾಮೂಲಿ ಸಕ್ಕರೆನೇ ಪುಡಿ ಮಾಡಿ ಹಾಕ್ಕೋಬೋದು. ಇವಾಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಸಕ್ಕರೆ ಎಲ್ಲ ಸ್ವಲ್ಪ ಕರಗಬೇಕು ಇದರಲ್ಲಿ. ನೋಡಿ, ಇನ್ನೊಂದು ಸ್ವಲ್ಪ ತುಪ್ಪನೂ ಎಲ್ಲ ಮಿಕ್ಸ್ ಆಗಲಿ ಅದ್ರ ಜೊತೆಯಲ್ಲಿ. ಸಕ್ಕರೆ, ತುಪ್ಪ, ಗೋಧಿ ಹಿಟ್ಟು ಎಲ್ಲನೂ ಇವಾಗ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಉಳಿದಿರೋಂಥ ತುಪ್ಪನೆಲ್ಲ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಮಾಡೋಂಗಿದ್ರೆ ಸ್ವಲ್ಪ ತುಪ್ಪದಲ್ಲೇ ಮಾಡ್ಬೋದು, ಜಾಸ್ತಿ ಎಲ್ಲ ಮಾಡೋಂಗಿದ್ರೆ ತುಪ್ಪದಲ್ಲಿ ಮಾಡ್ಕೊಳ್ಳೋಕ್ಕಾಗಲ್ಲ.
ನೋಡಿ, ಇವಾಗ ಉಂಡೆ ಮಾಡ್ಕೊಳ್ಳೋಣ. ಈ ಥರ ಒಂದು ಪೇಪರ್ ಮೇಲೆ ಸ್ವಲ್ಪ ತುಪ್ಪ ಹಚ್ಕೊಳ್ತಾ ಇದ್ದೀನಿ. ಇದ್ರ ಮೇಲೆ ಎಷ್ಟು ಉಂಡೆ ಸೈಜ್ ಬೇಕು ಅಂತ ನೋಡಿ ಹಾಕ್ಕೊಂಡು ಮಾಡ್ಕೋಬೋದು. ಈ ಥರ ಮಾಡೋದ್ರಿಂದ ಈಸಿಯಾಗಿ ಉಂಡೆ ಮಾಡ್ಕೋಬೋದು. ಇಲ್ಲಾಂದರೆ ಸ್ವಲ್ಪ ಕೈಗೆಲ್ಲ ಅಂಟ್ಕೊಳ್ಳುತ್ತದೆ, ನೀಟಾಗಿ ಬರಲ್ಲ ಇದು. ಇಲ್ಲಿ ನಾವೇನು ಪಾಕ ಏನೂ ಹಾಕಿಲ್ಲ, ಅದರಿಂದ ಸ್ವಲ್ಪ ಸರಿಯಾಗಿ ಕಟ್ಟಕ್ಕೆ ಬರಲ್ಲ. ಈ ಥರ ಆದರೆ ನೀಟಾಗಿ ಕಟ್ಕೋಬೋದು. ನೋಡಿ, ಇದು ಗೋಧಿ ಹಿಟ್ಟದು ಅನಿಸೋದೇ ಇಲ್ಲ. ಈ ಕಡಲೆ ಹಿಟ್ಟಲ್ಲೆಲ್ಲ ಬೇಸನ್ ಲಾಡು ಅಂತ ಮಾಡ್ತಾರೆ, ಸೇಮ್ ಅದೇ ಥರ ಅನಿಸ್ತದೆ ಇದು. ಗೋಧಿ ಇದು ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಇನ್ನೂ ಒಂದು ಅದೇ ಥರನೇ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ತಂಬಿಟ್ಟು ಥರನೂ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಎಲ್ಲ ಡ್ರೈ ಫ್ರೂಟ್ಸು, ಕೊಬ್ಬರಿ ಎಲ್ಲ ಹಾಕ್ಕೊಂಡು ಪಾಕ ಮಾಡಿ ಹಾಕಿ ತಂಬಿಟ್ಟು ಥರನೂ ಬೇಕಾದರೆ ಮಾಡ್ಕೋಬೋದು. ಇಲ್ಲ ಬರೀ ಹಾಲು ಹಾಕಿನೂ ಕಲಸಿ ಮಾಡ್ಕೋಬೋದು. ತಂಬಿಟ್ಟೆಲ್ಲ ಮಾಡಿದಾಗ ಮಕ್ಕಳಿಗೆಲ್ಲ ಇಷ್ಟ ಆಗೋದೇ ಇಲ್ಲ ತಂಬಿಟ್ಟು ತಿನ್ನೋಕ್ಕೆ. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರ್ತದೆ, ಮಕ್ಕಳಿಗೆಲ್ಲನೂ ಇಷ್ಟನೂ ಆಗ್ತದೆ ತಿನ್ನೋಕ್ಕೆ. ಈ ಥರ ತುಪ್ಪ ಹಾಕಿ ಕಲಸಿ ಮಾಡಿದಾಗ ಸ್ವಲ್ಪ ಜಾಸ್ತಿ ದಿನವೂ ಇಟ್ಕೋಬೋದು ಈ ಉಂಡೆಗಳನ್ನ. ನಾವು ಹಾಲೆಲ್ಲ ಹಾಕಿ ಮಾಡಿದ್ರೆ ಬೇಗ ಖಾಲಿ ಮಾಡಬೇಕಾಗ್ತದೆ, ಜಾಸ್ತಿ ದಿವಸ ಇಟ್ಕೊಳ್ಳೋಕ್ಕಾಗಲ್ಲ. ಇಲ್ಲಾಂದರೆ ಬೆಲ್ಲದ ಪಾಕ ಹಾಕಿ ಮಾಡಿದ್ರೂ ತುಂಬ ದಿವಸ ಇಟ್ಕೋಬೋದು.